ಶಂಕರ್ ಸರ, ಶಂಕರ್ ಸರ.
ಓ ಕೋಮಲ, ನಾ ಯಾರನ್ನು ಅನ್ಕೊನಿ. ಬಾರಪ್ಪ ಬಾ. ಸರ ಜಾಗಕ್ಕೆ ಹೋಗ್ಯಾನ, ಬಾ ಬರ್ತಾನ. ಬಾರಪ್ಪ ಕುಂಡ್ರ ಬಾ.
ಹೌದನ್ರಿ, ನಾನು ಕುಂತ ಬಿಡ್ತಾನೆ, ಕಾಲು ಭಾಳ ನೋಸಕತ್ತಾವ ಓಡ್ಯಾಡಿ ಓಡಾಡಿ. ಹೊಲಕ್ಕೆ ಹೋಗಿದ್ದು ನಾನು ಬೆಳಿಗ್ಗೆ. ಭತ್ತ ನೆಟ್ಟಿ ಹಚ್ಚೋದಿತ್ತು, ನೆಟ್ಟಿ ಹಚ್ಚಿ ಹೊಲಕ್ಕೆ ಹೋಗಿ ನಾನು ಈಗ ಬನ್ನಿ. ಅದಕ್ಕೆ ಸರ್ ನಟ್ ಭೇಟಿಯಾಗಿ ಹೋದ್ರಾತು. ಮೊನ್ನೆ ಮತ್ತು ಹುಡುಗಿ ನೋಡಿ ಬಂದರು, ಏನೂ ಹೇಳಲಿಲ್ಲ ಕೇಳಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಭೇಟಿಯಾಗಿ ಹೋದ್ರಾತು ಅಂತ ಹೇಳಿ ಕೆಲಸ ನಾ ಬನ್ನಿ. ಮತ್ತು ಏನು ಸುದ್ದಿ ಇಲ್ಲ, ನೀವು ಏನೂ ಹೇಳಲಿಲ್ಲ, ಯಾಕೆ ಏನಾತು ರೀ?
ಯಪ್ಪ ಏನು ಒಟ್ಟೆ ಹೇಳಬಲ್ಲ, ಏನು ಅನ್ನೋದು ತಿಳಿವಾತ ಒಂದು ಹಕ್ಕಿಕತ್ತ. ಅಲ್ಲ ನಾರ ಅವಂಗ ನೋಡಪ್ಪ, ಮತ್ತು ಹುಡುಗಿ ಮಾತ್ರ ನಮಗಂತೂ ಅಷ್ಟು ಚಂದ ಐತಿ ಹುಡುಗಿ. ಒಂದು ಹುಡುಗಿದ ಒಂದು ಎಳಿ ಇದನ್ನು ಮಾಡ್ದಂಗೆ ಹಂಗೈತಿ ಹುಡುಗಿ. ನಮಗೆಲ್ಲ ಹುಡುಗಿ ಒಪ್ಪಿಗೆ ಆಗೈತಿ. ಇವಂಗ ಏನು ಅನ್ನೋದು ನನಗಂತೂ ತಿಳಿವಾತಪ್ಪ. ಅದಕ್ಕೆ ಕೋಮಲ ನೀನೇ ಒಂದಿಟ್ಟು ವಿಚಾರಿಸಪ್ಪ. ಹುಡುಗಿ ನೋಡ್ರೆ ಕರ್ಪೂರದ ಗೊಂಬೆ ಐತೆಪ್ಪ, ನನಗರ ನೋಡಿ ಬಿಟ್ಟ ಬರೋಕ್ಕಾಗಲಿಲ್ಲ, ಅಷ್ಟು ಚಂದ ಐತಿ. ಬಡ್ರ ಮನೆ ದಿರ್ವಾತಪ್ಪ, ಏನು ಕೊಡಿದ್ರು ಬ್ಯಾಡ ನಮ್ಗೆ, ನಾ ಅಷ್ಟೇ ಇಷ್ಟ ಅನ್ನತ್ತೀನಲ್ಲ, ಅಷ್ಟು ಚಂದ ಐತಿ. ನನ್ನ ಮಗನ ಜೊತೆ ಹೊಂದಾಣಿಕೆ ಜೋಡಿ ಮಸ್ತ್ ಆಕತಿ. ಅದ ಮಾಡ್ಬೇಕಂತ ನಂದೈತಿ. ನೋಡಿ ನೀವು ಏನು ವಿಚಾರ ಇಲ್ಲ, ಬಂದ ಬರಿ ಬರಿ ಏನು ಮಾತಾಡಲಿಲ್ಲ. ಹುಡುಗಿ ಇಷ್ಟ ಅಂದ್ರೆ ಏನು ಕೇಳಿಲ್ಲ ಹೇಳಲಿಲ್ಲ ಮಾತಾಡಲಿಲ್ಲಪ್ಪ. ಮತ್ತು ಸುಮ್ಮ ಸುಮ್ಮ ಕೆಲ್ಸಕ್ಕೆ ಹೊಂಟ, ನಾನು ಸುಮ್ಮ ಆಗಿಬಿಟ್ನಿ. ನೀನು ಅಟ್ ವಿಚಾರಿಸ್, ನಾ ಕರಿತೇನೆ ಗಪ್ಪ. ಯಪ್ಪ ಶಂಕ್ರು, ಶಂಕ್ರು.
ಏನು ಬೇ?
ಆ ಕೋಮಲ್ ಬಂದ ನೋಡಪ್ಪ, ಕರಿಯಾಕತ್ತಾನ, ಒಂದಿಟ್ಟು ಮಾತಾಡಕಂತ ಕುಂತಾನ.
ಯವ್ವ, ನಂದು ಅರ್ಜೆಂಟ್ ಐತಿ ಬೇ, ಇವತ್ತು ಸಾಲ್ಯಾಗ ಇವು ಬರ್ತಾರ, ಎಲ್ಲ ಚೆಕ್ ಮಾಡಕತ್ತಾರ, ನಾನು ಹೋಗ್ಬೇಕು ಬಿ ಇವತ್ತು. ಏನು ಬೇ ನೀನು ಇಲ್ಲ ಅಂತ ಹೇಳಿ ಕಸಾಕುಲ್ಲ, ಜಳಕ ಮಾಡತ್ತಾನಂತ ಯಾಕೆ ಹೇಳ್ದಿ?
ಯಪ್ಪ ಬಂದಾನ, ಇನ್ನೇನು ಹೇಳಕ್ಕಾಕತ್ತಾನ, ಬಂದಾನ ಜಾಕ ಮಾಡತ್ತಾನ ಅಂತ ಕುಂತಾನ, ಏನ್ರ ಹೇಳಿ ಹೋಗತ್ತ. ನೀ ಏನು ಹೇಳೋಕ ತಯಾರಿಲ್ಲ, ಏನ್ರ ಮಾತಾಡ.
ಆತು, ಅರ್ಬಿ ಹಾಕೊಳತಾನ, ಬನ್ನಿಗಪ್ಪ. ನಮಸ್ಕಾರ ರೀ ಶಂಕರ್ ಸರ. ಏನು ನೀವೇನು ಸುದ್ದಿನೂ ಇಲ್ಲ ಏನೂ ಇಲ್ಲ, ಅದಕ್ಕೆ ನಾನು ಕೇಳಕ್ಕಂತ ಬನ್ನಿ. ನೀವು ನೋಡಿ ಬಂದು ನೀವು ನಮ್ಗೆ ತಿಳಿಸ್ಬೇಕಿತ್ತು, ನೀವು ಏನು ತಿಳಿಸ್ಲಿಲ್ಲ. ಹಾಗಾಗಿ ಮತ್ತು ನನಗಲ್ಲಿ ಏನು ಮುಂದೆ ತಿಳ್ಸಕ್ಕೆ ಇದಾಗಬೇಕಲ್ಲ, ಅದಕ್ಕೆ ನಾನು ನೀವು ಏನು ಹೇಳೋದಕ್ಕಾಗಿ ಸುಮ್ಮ ಆದ್ರಿ. ನಾನು ನಿಮ್ಮನ್ನು ಕೇಳೇ ಹೇಳಿರಾತಂತೆ ಬನ್ನಿರಿ. ಅದು ನನಗೆ ಸ್ವಲ್ಪ ಯೋಚನೆ ಮಾಡೋಕೆ ಟೈಮ್ ಬೇಕಾಗೈತೆ ರೀ. ಯಾಕಂತಂದ್ರೆ ನಾ ಈಗ ಹೇಳೋ ಪರಿಸ್ಥಿತಿಯಾಗೂ ಇಲ್ಲ. ಸಾಲ್ಯಾಗ ಈಗ ಎಕ್ಸಾಮ್ಗಳು ನಡ್ದಾವ, ಫಸ್ಟ್ ಸೆಮ್ದು ಎಕ್ಸಾಮ್ ಅದಾವ ಸಾಲ್ಯಾಗೆಲ್ಲ. ಹಾಗಾಗಿ ನನಗೆ ಒಂದು ಸ್ವಲ್ಪ ಯೋಚನೆ ಮಾಡೋಕೆ ಟೈಮ್ ಬೇಕು ರೀ. ಯಾಕಂದ್ರೆ ನಾನು ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಈಗ ಹೇಳುವಂಥ ಸಿಚುವೇಶನು ಅಲ್ಲಿದೆ, ದಡಕ್ರ ಹೇಳುವಂಗಲ್ಲ. ನಾನು ಅದ್ರ ಬಗ್ಗೆ ತಿಳ್ಕೊಬೇಕಾಗೈತಿ. ತಿಳ್ಕೊಂಡು ಆಮೇಲೆ ನಿಮಗೆ ನಿರ್ಧಾರನ ತಿಳಿಸ್ತೀನಿ. ಅದು ಏನಂತ ನಿಮ್ಗೆ ಅರ್ಥ ಆಗಿರ್ಬೇಕಂತ ಅಂದ್ಕೊಂಡೇನಿ. ಅರ್ಥ ಆಗಿಲ್ಲ ಅಂದರೆ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ನಂಗೆ ತಿಳಿಸುವಂಥ ಸಿಚುವೇಶನ್ ಅಲ್ಲ. ಹಂಗಂದ್ರೆ ಹೆಂಗೆ ರೀ? ಈಗ ನೀವು ಹುಡುಗಿ ನೋಡಿ ಹೋಗಿದ್ದೀರಿ, ಹಾಂ, ನಿಮ್ಗೆ ಇಷ್ಟ ಆಗೈತಂದ್ರೆ ನೀವು ಹ್ಞೂ ಅಂತ ಹೇಳ್ರಿ, ಇಲ್ಲ ಇಲ್ಲ ಅಂತ ಹೇಳ್ಬಿಡ್ರಿ. ಮತ್ತು ನಾವು ಬೇರೆ ಮನ್ತನ್ರ ತೋರಿಸ್ತೇವೆ. ಯಾಕಂತಂದ್ರೆ ನೀವು ಹಿಂಗೆ ಅಡ್ಡಗೋಡಿ ಮೇಲೆ ದೀಪ ಇಟ್ರಂದ್ರೆ ನಾಳೆ ಹುಡುಗಿ ಮನೆಯವರು ಅವರು ಪಾಪ ಏನಾಯ್ತು ಯಾಕೆ ಎತ್ತ ಏನು ಒಂದು ವಿಚಾರ ಹೇಳಿಲ್ಲ ಹೆಂಗೆ ಅಂತ ಅವ್ರೂ ಮನಸ್ಸಿನಾಗ ಇಟ್ಕೊಳ್ಳೋದು ಬೇಡ. ಮತ್ತು ಅವರು ಬೇರೆ ಕಡೆ ವರನಾರ ನೋಡ್ತಾರೆ, ಇಲ್ಲ ಬಿಟ್ಟು ಹಿಂಗೆ ಕುಂಡ್ರಬೇಕಾಕತಿ ಒಂದೇ ಹಿಡ್ಕೊಂಡು. ಅದಕ್ಕೆ ಅದು ಏನಂತಂದ್ರೆ ನಾನು ಹೇಳಬೇಕು ಹೇಳಬಾರ್ದು, ನಿಮ್ಮ ಮನಸ್ಸಿಗೆ ಹಿಂಗೆ ಕೆಟ್ಟ ಅನಿಸ್ತೈತೆ ಅಂತ ನನಗೂ ಗೊತ್ತಿಲ್ಲ. ಒಬ್ಬ ಸರ್ ಆಗಿ ತಿಳಿದು ನೋಡಿ ನಾ ವಿಚಾರ ಮಾಡ್ಬೇಕಂತ ನಾ ಅಂದ್ಕೊಂಡೇನಿ.
ಆದ್ರೆ ನೀವು ಹೇಳನತ್ತೀರಂತ ಹೇಳಾಕತ್ತೇನೆ ನಾನು. ನಾನು ನಿಮ್ಮ ಹುಡುಗಿ ಜೊತೆ ಮಾತಾಡ್ಬೇಕಂತ ಏನು ಹೊರಗೆ ಬಂದ್ನಲ್ಲ, ಅವಾಗ ಒಬ್ಬ ಗಂಡ್ಮಗ ಬಂದ. ಇಲ್ಲ ಅವರು ಸರಿ ಇಲ್ಲ, ಅವ್ರ ಹೆಂಗಸ್ರ ಕ್ಯಾರೆಕ್ಟರ್ಗಳು ಸರಿ ಇಲ್ಲ, ಅವ್ರ ಮನೆಗೆ ದಿನಕ್ಕೆ ಒಬ್ಬೊಬ್ಬ ಗಂಡ್ಸು ಬರ್ತಾನೆ, ಮತ್ತು ನೀವು ಅವ್ರ ಜೊತೆ ಅವ್ರ ತಾಯಿಯವ್ರ ಜೋಡಿ ಸಂಬಂಧ ಐತಂತೆ ನಿಮಗೂ ಹಂಗೆ, ಮತ್ತು ಹುಡುಗಿ ಸರಿ ಇಲ್ಲ, ಅದು ಹುಡುಗಿಗೆ ಏನಿಲ್ಲ ಅಂದ್ರೂ ಒಂದು 20-30 ಗಂಡಸರು ಆಗಿರಬೇಕು, ಅವ್ರ ಕ್ಯಾರೆಕ್ಟರ್ಗಳು ಸರಿ ಇಲ್ಲ, ಅವ್ರ ಮನ್ಯಾಗ ಯಾಕೆ ಫೋನ್ ಇಲ್ಲ, ಫೋನ್ ಐತಿ ನಿಮ್ಮನ್ನು ಸುಳ್ಳು ಹೇಳ್ಯಾರ, ಇಲ್ಲದ ಸಲದ್ದು ನನಗೆ ಬರ್ತಾ ಬರ್ತಾನ ಒಂದಿಬ್ರು ಹೇಳಿರು. ಹಂಗನ ನಮ್ಗೆ ಅದಕ್ಕೆ ನನಗೆ ಈಗ ನೋಡಿರಿ ತಿಳಿದು ತಿಳಿದು ಹೋಗಿ ಹಳ್ಳಕ್ಕೆ ನಾವು ಬೀಳೋದಕ್ಕಿಂತ ಅದನ್ನು ವಿಚಾರಿಸೋದು ಒಳ್ಳೇದಲ್ಲ ಅಂತ ಕೆಲಸ ನಾನು. ಹೌದಾ, ಹಂಗೆ ಹೇಳಿದ್ರ? ಅಲ್ಲ, ಈ ಥರ ಯಾರು ಹೇಳಿದ್ರು ನಿಮಗೆ? ಅವ್ನು ನೋಡೋಕೆ ಹೆಂಗಿದ್ದ? ನೋಡೋಕೆ ಕರ್ರಗೆ ದಪ್ಪಗೆ ಒಂಥರ ಲಗ್ಳ ಬಗ್ಳ ಕರಿ ಟೀ ಶರ್ಟು ತೋಳಿಂದು, ಮತ್ತು ಒಂಥರ ಕರಿ ಕ್ರೀಮ್ ಕಲರ್ ಶರ್ಟ್ ಹಾಕ್ಕೊಂಡಿದ್ದ, ಕರ್ರಗೆ ಇದ್ದ ಗಂಡಸ. ಅವ ಬಂದು ಈ ಹುಡುಗಿನ ನೀವು ನೋಡೋಕೆ ಬಂದೀರ, ಅಯ್ಯೋ ಆತಲ್ಲ ಭಾಳ ಉದ್ಧಾರ ಆಯ್ತಂತ ಈ ಥರ ರೀತಿ ಮಾತಾಡಿದರು. ನೋಡಿದ್ರನ ರೀ ಹೆಂಗೆ ಮಾತಾಡ್ತಾರಂತೇಳಿ. ನಾನು ನಿಜವಾಗ್ಲೂ ಹೇಳ್ತೇನೆ ರೀ, ನನ್ನ ಮಕ್ಳ ಮೇಲೆ ಹಾನಿ ಮಾಡಿ ಹೇಳ್ತೇನೆ ನಾನು. ಆ ಪುಷ್ಪಕ್ಕ ಅದಾಳಲ್ಲ, ಆಕೆ ನನಗೆ ತಾಯಿ ಸಮಾನ, ಅಕ್ಕನ ಸಮಾನ. ಆಕೆ ಮಗಳು ಅದಾಳಲ್ರಿ, ನನಗೊಂದು ನನ್ನ ಮಗಳ ಸಮಾನ ರೀ ಅದು. ಅಂಥ ಮಾತು ಮಾತಾಡ್ತಾರಂದ್ರೆ ಎಷ್ಟು ಇದಿರಬೇಕು. ಆ ಹುಡುಗಿ ಮೇಲೆ ಅವ್ರ ಅವ್ವನ ಮೇಲೆ ಕಣ್ಣು ಹಾಕತ್ತಾನ್ರಿ ಅವ. ಅದನ್ನು ಅವ್ರ ಮನ್ಯಾನವ್ರು ಹೇಳ್ಯಾರ. ಅದಕ್ಕೆ ನಮ್ಮ ಮನೆಗೆ ಹುಡುಗಿನ ಲಘು ತೋರಿಸ್ಬಿಡ್ತೀವಿ, ಸಣ್ಣದೇ ಇರುವತ್ತಕ ನನ್ನ ಮಗಳ ಜೀವನ ಹಾಳಾಗೋದಕ್ಕಿಂತ ಗಂಡ ಇಲ್ಲದ ಮನೆ ಅಂದ್ರೆ ಈ ರೀತಿ ಹಿಂಸೆ ಕೊಡ್ತಿರ್ತಾರಂತೆ. ಸಿಕ್ಕ ಸಿಕ್ಕವರೆಲ್ಲ ಹೋಗೋಕೆ ಗಂಡಸರು ಇಲ್ಲಿ ದಿಕ್ಕಿಲ್ಲದ ಮನೆ ಅಂತೆ ಸೀಟಿ ಹೊಡೆಯೋದು, ಆ ಹುಡುಗಿ ಕಾಲೇಜ್ಕೊಂಡ್ರೆ ಸೀಳು ಹೊಡೆಯೋದು, ಹೀಗೆಲ್ಲ ಮಾಡ್ತಾರಂತೆ ರೀ. ಅಡ್ಡಗಟ್ಟಿ ಆ ಹುಡುಗಿನ ಇದನ್ನು ಮಾಡೋದು, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಮನೆಗೆ ಬಂದು ಹೇಳಿ ಅಳ್ತಿರ್ತೈತೆ ಆ ಹುಡುಗಿ, ಯವ್ವ ಒಮ್ಮೊಮ್ಮೆ ಬಿಟ್ಟು ಹೋಗಿ ಹಾಸ್ಟೆಲ್ದಾಗ ಉಳಿದು ಬಿಡ್ಬೇಕಂತ ಅನಿಸ್ತೈತಿ, ಅದು ನಿನ್ನ ಒಬ್ಬಾಕಿನ ಬಿಟ್ಟು ನಂಗೆ ಇರೋಕ್ಕೂ ಆಗೋಲ್ಲ ಅಂತ ಹುಡುಗಿದು ಐತಿ. ಈಗ ಹುಡುಗಿ ಮನಸ್ಸಿನಾಗ ಏನೈತಿ, ಮದುವೆ ಆಗೋ ಇಷ್ಟನೇ ಇಲ್ರಿ ಸರ. ಆಕಿನ ಏನು ಗೊತ್ತೈತನ, ಆಕಿ ಆ ಹುಡುಗಿ ಅವ್ರ ಅವ್ವನ್ನ ನೋಡ್ಕೊತ ಈ ಜೀವನ ಮಾಡಬೇಕು, ಒಂದು ಏನೋ ಕಲಿತ ಉದ್ಧಾರ ಆಗಿ ಅವ್ರ ಅವ್ವನ್ನ ಸಾಯೋವರೆಗೂ ನೋಡ್ಕೊತ ಹೋಗ್ಬೇಕು ಅನ್ನೋ ಹುಡುಗಿ ಮನಸ್ಸಿನಾಗ ಐತಿ. ಆಕಿಗೆ ಮದುವೆ ಅನ್ನೋದೇ ಇಷ್ಟ ಇಲ್ರಿ ಬಿಲ್ಕುಲ್. ಮತ್ತು ನಾವು ಒತ್ತಾಯ ಮಾಡಿ ಗಂಡಸರು ಸರಿ ಇಲ್ಲ, ಊರ ಸರಿ ಇಲ್ಲ ಕರೆ ಹೇಳ್ಬೇಕಂದ್ರೆ. ಅದಕ್ಕೆ ಏನೋ ಅವ್ರ ಮನ್ಯಾನವ್ರು ನಮ್ಮ ಮನ್ಯಾನವ್ರು ದೋಸ್ತರು ಕಸ ಕಸ ನಾ ಸಾಯೋ ಪರಿಸ್ಥಿತಿಯಾಗಿದ್ದಾಗ, ಒಂದು ತಿನ್ನಾಕ ಕೂಳಿಲ್ದೆ ಇದ್ದಾಗ 1 ಎಕರೆ ಅವರಪ್ಪ ಯಾರು ಕೊಡ್ತಾರೆ ಹೇಳ್ರಿ? ಯಾರು ಕೊಡ್ತಾರೆ ದೋಸ್ತರೊಳಗೆ? ನೀವು ಅಣ್ತಂಬ್ರಾಗೆ ಕೊಡೋದಿಲ್ಲ, ಯಾರು ಅಣ್ತಂಬ್ರಗಳಾಗೆ ಕೊಡೋದಿಲ್ಲ. 1 ಎಕರೆ ಹೊಲ ಕೊಟ್ಟು ನನಗೆ ಇರಾಕ ಹೊಲ್ದಾಗನ ಒಂದು ಗುಡ್ಸ್ಲ ಕಟ್ಟಿಕೊಟ್ಟು ಜೀವನಕ್ಕಂತ ಇಷ್ಟಂತ ದುಡ್ಮೆ ಮಾಡಕ್ಕೆ ರೊಕ್ಕ ಕೊಟ್ಟು ಎಲ್ಲ ಮಾಡಿದ್ರು. ಆದ್ರೆ ನಾ ಕಾಳು ಕುಡಿ ಕೊಟ್ಟು ಮುಟ್ಸೀನಿ, ಇಲ್ಲಂತಲ್ಲ. ಇಲ್ಲದ ಪರಿಸ್ಥಿತಿಯಾಗ ಕೈ ಹಿಡಿದ್ರಲ್ಲ, ಇಲ್ಲದ ಪರಿಸ್ಥಿತಿಯಾಗ ನಮ್ಮನ್ನು ಕೈ ಹಿಡಿದು ಇಲ್ಲಿ ತನಕ ತಂದ್ರಲ್ಲ, ಅದು ನಮಗೊಂದು ಇದಲ್ಲ. ಈಗ ಅವರಪ್ಪ ಸತ್ತಾನ ಅಂದ್ಕೂಡ್ಲೆ ನಾವು ಕೈ ಬಿಡೋದು ಚಂದಲ್ಲಲ್ಲ. ದೋಸ್ತು ನಮ್ಮನ್ನು ಇದ್ದಾಗ ಇಷ್ಟು ಸಹಾಯ ಮಾಡ್ಯಾನಂದ್ರೆ ನಾವು ಒಂದು ಮಗಳ ಸಮಾನ ಐತ್ರಿ. ಆ ಹುಡುಗಿ ಐತ್ರಲ್ಲ ಪುಷ್ಪ ಅನ್ನಾಕಿ ರೀ, ಅಕ್ಕನ ಸಮಾನ ನನಗೆ ಅಂದ್ಬಿಟ್ಲಕ್ಕಿ ಮೈದ್ನ ಮೈದ್ನ ಅಂತ ಹೇಳ್ರಿ. ಆಮೇಲೆ ಏನಾಕತ್ರ ಹಿಂಗೆ ವಿಪರೀತ ತಿಳ್ಕೊಳಕತ್ತಾರ. ಅದಕ್ಕೆ ಬೇಡ, ನಾನು ನಿಮ್ಗೆ ಅಣ್ಣನ ಅಂತ ಕರಿತೀನಿ, ನೀವು ನನಗೆ ಅಕ್ಕಾರ ಅನ್ರಿ, ತಂಗಿಯರ ಅನ್ರಿ, ಏನಾರ ಅನ್ರಿ, ನಾ ಆತಂತೆ ಅಕ್ಕ ಅನ್ನ ಮಾತಾಡಕತ್ತೀನಿ ರೀ, ಗೊತ್ತೈತೇನ್ರಿ. ಸಂಬಂಧಗಳು ಮಂದಿ.
ಈಗ ನಾನು ನಿಮ್ಮ ಮನೆಗೆ ಬಂದು ಹೊಕ್ಕೇನಿ ರೀ, ಅಮ್ಮಾರೊಬ್ಬರೇ ಇರ್ತಾರೆ. ನಾನು ನಿಮ್ಮ ಮನೆಗೆ ಬಂದು ಹೋಗಿ ಮಾತಾಡಿ ಹೋಗಿರ ಬೇಕಾದವ್ರು ಬೇಕಾದ ಮಾತಾಡ್ತಾರೆ. ಆದ್ರೆ ಅದನ್ನು ನಮ್ಮ ಮನಸ್ಸು ನಮಗೆ ಸ್ವಚ್ಛ ಇತ್ತಂದ್ರೆ, ನಾವು ಒಳಗೆ ನಮ್ಮ ಮನಸ್ಸು ನಮ್ಗೆ ಸ್ವಚ್ಛ ಇದ್ದು ಅಂದ್ರೆ ನಾವು ಯಾರಿಗೆ ಯಾಕೆ ಅಂಜ್ಬೇಕು ರೀ? ಹಿಂದೆ ಮಾತಾಡೋರು ಹಿಂದೆ ಉಳಿತಾರೆ, ಎಷ್ಟು ಅವ್ರಿಗಿಂತ ನಾವು ಮುಂದದವ ಅಂತ ತಿಳ್ಕೊಬೇಕು. ಇಲ್ಲ ನಮ್ಮನ್ನು ಮುಂದೆ ಮಾತಾಡಿ ನಾವು ಧೈರ್ಯದಿಂದ ಎದುರಿಸ್ತೀವಿ, ಆದ್ರೆ ನಮ್ಮನ್ನು ಮುಂದೆ ಮಾತಾಡೋಂಗಿಲ್ಲಲ್ಲ ರೀ ಅವ್ರು, ಹಿಂದೆ ಮಾತಾಡ್ತಾರೆ. ಈಗ ಅವ ಬಂದ ಅಷ್ಟು ಮಂದ್ಯಾಗನ ನಾವು ನೋಡುವಾಗ ನೋಡಾಕತ್ತವ ನೋಡಾಕೆ ಬಂದ ಹುಡುಗಿನಂತ ಗೊತ್ತಿತ್ತಂದ್ರೆ ಅವ ಬಂದು ಅಲ್ಲಿ ನಡಕನ ಬಂದು ಕಸ ಕುಂತು ನೀವು ಎಲ್ಲರೂ ಕುಂತಾಗ ಬಂದು ಹೇಳಬೇಕಾಗಿತ್ತ? ಇಲ್ಲ, ಹುಡುಗಿ ಹೋದ್ಮೇಲೆ ಎಲ್ಲ ಆದ್ಮೇಲೆ ಹಿಂದೆ ಬಂದು ನಿಮ್ಗೆ ಹೇಳ್ಯಾನಂದ್ರೆ ಅವ್ನು ಎಷ್ಟು ಕರೆ ಅಂತ ಗೊತ್ತಾಕೈತಿ. ಬೇಡ, ನಾವು ನಿಮ್ಗೆ ಇಷ್ಟು ಎಲ್ಲ ತಿಳುವಳಿಕೆ ಹೇಳೋದು ಬೇಡ. ನೀವು ಸರ್ ಅದರಿ, ಒಂದು ಹತ್ತಾರು ಕಡೆ ವಿಚಾರಿಸ್ರಿ, ಆ ಓಣ್ಯಾಗೆಲ್ಲ ಬಂದು ಎಂಕ್ವೈರಿ ಮಾಡ್ಕೊರಿ. ನೀವು ನಮ್ಮನ್ನು ಬಿಟ್ಟು ಎಲ್ಲ ಕಡೆ ತಿಳ್ಕೊರಿ, ನಿಮ್ಗೆ ಎಲ್ಲ ಕಡೆ ವಿಚಾರಿಸಿ ಮಾಡಿ ನೋಡಿರಿ. ನನಗೇನು ಅವರಪ್ಪ ನಮಗೆ ಸಹಾಯ ಮಾಡಿದ್ದಕ್ಕೆ ಆ ಹುಡುಗಿ ಒಂದು ಒಳ್ಳೆ ಮನೆತನ ಸೇರ್ಯಾಳ ಅಂದ್ರೆ ಅವ್ರ ಅವ್ವಗ ಒಂಥರ ಏನೋ ನೆಮ್ಮದಿ, ನನ್ನ ಮಗಳು ಒಂದು ಒಳ್ಳೆ ಮನೆತನಕ್ಕೆ ಸೇರ್ಯಾಳಲ್ಲ ಅನ್ನೋದು ಒಂಥರ ನೆಮ್ಮದಿ ಅಂತ ನಾನು ಅದಕ್ಕೆ ನಾನು ನಿಮ್ಗೆ ಈ ವಿಚಾರ ಹೇಳಾಕತ್ತೀನಿ. ನೋಡಿರಿ, ನಿಮಗೆ ಬಿಟ್ಟಿದ್ದು ಮತ್ತು. ಹೌದು, ನೀವು ಹೇಳೋದು ಮಾತು ಖರೇನ ಐತಿ. ನಾನು ಅಪಾರ್ಥ ತಿಳ್ಕೊಂಬಿಟ್ನಿ. ಕೆಲವು ಜನ ಒಂದು ಏನೋ ಒಗತಾನ ಬರತತ್ತಂದ್ರೆ ನನ್ನ ಬಗ್ಗೆನೂ ಕೆಟ್ಟದಾಗೆ ಹೇಳ್ತಾರೆ, ನಿಮ್ಮ ಬಗ್ಗೆನೂ ಕೆಟ್ಟದಾಗಿ ಹೇಳ್ತಾರೆ. ಆದ್ರೆ ಅದನ್ನು ನಾ ತಿಳ್ಕೊಳ್ಳೋದು ತಪ್ಪು ತಿಳ್ಕೊಂಡ್ನಿ, ನನಗೆ ಕ್ಷಮಿಸ್ಬಿಡ್ರಿ. ಮತ್ತು ಒಬ್ಬ ಗುರುಗಳಾಗಿ ನಾನು ಈ ರೀತಿ ತಿಳ್ಕೊಳಬಾರ್ದಾಗಿತ್ತು, ಏನೋ ತಿಳ್ಕೊಂಬಿಟ್ಟಿದ್ದೀನಿ, ನನ್ನ ತಪ್ಪಾಯ್ತು ರೀ. ನಾ ಮೊದಲು ವಿಚಾರಿಸ್ತೇನೆ ರೀ. ನಾನು ದುಡುಕನ ನಿರ್ಧಾರ ತೊಗೊಳಲ್ಲ, ಯಾಕಂದ್ರೆ ನನ್ನ ಜೀವನದ ಪ್ರಶ್ನೆ. ನಾಳೆ ನನ್ನ ಜೀವನಕ್ಕೆ ಕಳಂಕ ಬರಬಾರ್ದಲ್ಲ ಇಂಥ ಹೆಂಡ್ತಿನ ಮದುವೆ ಆದ ಅಂತ. ನಾ ಒಂದು ಹತ್ತಾರು ಕಡೆ ವಿಚಾರಿಸ್ತೀನಿ, ನಿಮ್ಮ ಮುಂದೆ ಹೇಳೇನೆ ಕೇಳಾಕತ್ತೀನಿ. ಎಲ್ಲಿ ವಿಚಾರಿಸ್ತೀನಿ, ಹೆಂಗೆ ವಿಚಾರಿಸ್ತೀನಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಹೋಗಲ್ಲ, ಅದು ನನ್ನ ಪರ್ಸನಲ್ ಆಗಿರ್ತೈತಿ. ವಿಚಾರಿಸಿ ನೋಡಿ ಹುಡುಗಿ ನನಗೆ ಹ್ಞೂ ಅನ್ಸಿರ ನಾ ಮದುವೆ ಆಕ್ಕೇನಿ, ಇಲ್ಲ ಅಂತ ಅನ್ನಂಗಿಲ್ಲ. ನನಗೂ ಹುಡುಗಿ ಇಷ್ಟ ಆಗೈತಿ, ನಮ್ಮ ಅವ್ವಗೂ ಇಷ್ಟ ಆಗೈತಿ. ಅದ್ರಾಗ ನನಗೆ ಏನು ಅನಿಸ್ತು ಗೊತ್ತೈತೇನು, ಅವ್ರ ಮನ್ಯಾಗ ನಾದಿನಿ ಅಂತ ಬಂದಿದ್ರಲ್ಲ, ಅವರು ಒಂದು ಸ್ವಲ್ಪ ಇಸ್ಕಾತ್ಗೇಡ ಅದಾರಂತ ಅನಿಸ್ತು. ಹೀಗೆಲ್ಲಾನು ಇರ್ತಾರೆ ಮಂದಿ, ನನಗೂ ಅದು ಅನಿಸ್ತು. ಆದ್ರೂ ನಾ ಇದು ಮಾಡೀನಿ. ಮತ್ತು ಫೋನಿದ್ದು ಯಾಕೆ ಸುಳ್ಳು ಹೇಳಿರಿ ಅವರು? ಇಲ್ಲೇ ತಿಳ್ಕೊಂಬಿಡ್ರಿ ನೀವು, ಅವ್ರು ಎಷ್ಟು ಒಳ್ಳೆಯವ್ರು ಅದಾರ ಅಂತ ಗೊತ್ತಾತು ನಿಮ್ಗೆ. ನೀವು ಈಗ ಎಂಗೇಜ್ಮೆಂಟ್ ಮಾಡ್ಕೊಂಡು ಒಂದು ವರ್ಷ ಬಿಡ್ತೇನೆ ಅಂತಂದ್ರಿ. ಒಂದು ವರ್ಷ ಬಿಟ್ಕೊ ಅಂದ್ರೆ ಅವ್ರಿಗೆ ಏನು ಇರ್ತದೆ ಗೊತ್ತೈತೇನು? ಈಗ ಈ ಒಬ್ಬೊಬ್ರು ಗಂಡಸರು ಫೋನ್ಯಾಗ ಮಾತಾಡ್ತಾರೆ, ಆ ಹುಡುಗಿನೂ ಫೋನ್ಯಾಗ ಮಾತಾಡ್ತಾಳೆ. ಆಯಿತು ಹೊರಗೆ ಹೋಗೋಣ ಬಾ, ಇನ್ನೇನು ಎಂಗೇಜ್ಮೆಂಟ್ ಆಗೈತಲ್ಲ, ಅರ್ಧ ಮದುವೆ ಆದಂಗನ ಅಂತ ಹೊರಗೂ ಹೋಗ್ತಾರೆ, ಸುತ್ತಾಡಕ್ಕೆ ಹೋಗ್ತಾರೆ, ಪಿಕ್ಚರ್ಗೆ ಹೋಗ್ತಾರೆ, ಅರ್ಬಿ ತರಕ್ಕೆ ಹೋಗ್ತಾರೆ, ಹಂಗೆ ಹಿಂಗೆ ಹಂಗೆ ಹೋಗುದು ಅನ್ನೋದು ಒಂದು ವರ್ಷ ಅಂದ್ರೆ. ಹಿಂಗೆ ಮಾಡ್ಕೊಂತ ಫೋನ್ಯಾಗ ಮಾತಾಡ್ಕೊತ ಅದು ಏನೋ ಆಗಿ ಏನೋ ಒಂದು ನಡಕ್ಕೆ ಬಂದು ಅವರು ಇವ್ರಿಗೆ ಮನಸ್ತಾಪನೂ ಬಂದೂ ಮದುವೆನೂ ಕಟ್ಟಾಗ್ಬೋದು. ಕಟ್ಟಾತಂದ್ರೆ ಆಮೇಲೆ ನೀವು ಇನ್ನೊಂದು ಮದುವೆ ಆಗ್ಬೋದು. ಆ ಹುಡುಗಿ ಜೀವನ ಇನ್ನೊಂದು ಒಬ್ಬರ ಜೊತೆ ಮದುವೆ ಆದ್ರೆ ಈಕಿ ಪೈಲಾ ಒಬ್ಬನ ಜೊತೆ ಎಂಗೇಜ್ಮೆಂಟ್ ಆಗಿ ಊರೆಲ್ಲ ಸುತ್ತಾಡಿ ಬಂದ್ವು, ಮತ್ತು ಹೊಳ್ಳಿ ಈಗ ಇನ್ನೊಂದು ಮದುವೆ ಆಗತ್ತಾಳಂತ ಹಿಂಗೆ ಹೆಸರು ಬಂದ್ಬಿಡ್ತೈತೆ ಆ ಹುಡುಗಿಗೆ. ಅದಕ್ಕೆ ಅವ್ರವ್ವ ಈ ಥರದ ಸುಳ್ಳು ಹೇಳಿದ್ಲು. ಆ ಹುಡುಗಿಗಂತೂ ಫೋನ್ ಅಂತೂ ಯಾವತ್ತೂ ಕೊಟ್ಟೇನೂ ಇಲ್ಲ, ಫೋನ್ಯಾಗ ಯೂಸು ಮಾಡೋದಿಲ್ಲ ಹುಡುಗಿ. ಅವ್ರ ಅವ್ವನಂತೇಳಿ ಒಂದು ಫೋನ್ ಐತಿ, ಇಲ್ಲ ಅನ್ನಂಗಿಲ್ಲ, ಐತ್ರಿ. ಆದ್ರೆ ಅವ್ರ ಅವ್ವ ಸುಳ್ಳು ಹೇಳಿದ್ಲು, ಅದೊಂದು ವಿಷಯಕ್ಕೆ ಹೇಳಿದ್ಲು.
ಹೌದಪ್ಪ, ನೀ ಹೇಳೋದು ಕರೆ. ನಾನು ಅವರವ್ವ ಭಾಳ ತಿಳುವಳಿಕೆ ಹಾಕಿದಾಳ ಅಂತ ಅನಿಸ್ತು ನನಗರ. ನೋಡ್ಬಿಡ್ದ ಗೊತ್ತಾಯ್ತು ಎಷ್ಟು ಸಂಬಾಯ್ತು ಹೆಣ್ಮಗಳದಾಳ. ಅಂಥ ಸಂಬಾಯ್ತು ಹೆಣ್ಮಗಳ ಮಗಳು ಅಂದ್ರೆ ಅಕ್ಕಿನೂ ಅವ್ರವ್ವ ನಂಗೆ ಇರ್ತಾಳ ಅಂತ ನನಗೆ ಅನಿಸೈತಿ.
ಆದ್ರೂ ನನ್ನ ಮಗ ವಿಚಾರಿಸ್ತಾನ ತನ ಅವನ ಮನಸ್ಸಿಚ್ಚಲ್ಲಪ್ಪ, ಯಾಕೆ ಇದನ್ನು ಮಾಡೋದು? ಅದಕ್ಕೆ ನೋಡೋಣ ಏನಂತಾರಂತೆ.
ಹ್ಞೂ ಆಯ್ತು ರೀ, ನೋಡಿರಿ, ವಿಚಾರಿಸ್ರಿ, ಎಲ್ಲ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ ನೀವು ನನಗೆ ಏನು ಅನ್ನೋದು ಫೋನ್ ಹಚ್ಚಿ ಹೇಳ್ರಿ. ಇಲ್ಲಾಂದ್ರೆ ಮತ್ತೆ ನಾವು ಬೇರೆ ಥರ ನೋಡ್ತೇವೆ. ಯಾಕಂದ್ರೆ ಆ ಹುಡುಗಿ ಮದ್ವೆ ಮಾಡಿ ಬಿಡ್ಬೇಕು ಅನ್ನೋದು ನಮ್ದು. ಹ್ಞೂ ಹ್ಞೂ ಆಯ್ತು, ನಾನು ನಿಮ್ಗೆ ಆದಷ್ಟು ಲಘುನ ಹೇಳ್ತೇನೆ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡಿ. ಹುಡುಗಿ ಮೇಲೆ ಒಂದು ಮಾತು ಇಲ್ಲ ನನಗೆ. ಅವ್ರು ಹೇಳಿದ್ದಕ್ಕೆ ನನಗೆ ಅನುಮಾನ ಐತೆ ಅಷ್ಟೆ. ಅದನ್ನು ನಾನು ಕ್ಲಿಯರ್ ಮಾಡಿಕೊಂಡು ನಾನು ನಿಮ್ಗೆ ಹ್ಞೂ ಅಂತ ಹೇಳ್ತೇನೆ. ಹ್ಞೂ ಹ್ಞೂ ಆಯ್ತು ತಗೋರಿ.
ಅಲ್ಲಲ್ಲ, ಇಂಥ ವಿಷಯ ಅಂದ್ರೆ ನನ್ನ ಮುಂದೆ ಒಂದು ಮಾತು ಹೇಳಿಲ್ಲಲ್ಲ. ಬ್ಯಾಡ ಬಿಡ ಹುಡುಗಿ. ಅಲ್ಲ, ಇಂಥ ವಿಷಯ ನನಗೆ ಒಂದು ಮಾತು ನೀ ಹೇಳೇನೇ ಇಲ್ಲ. ನೀವು ಬಂದ ಕೂಡ ಈಗ ಇವನ ಮುಂದೆ ಏನು ಮಾತಾಡ್ಬೇಕಂತ ನನಗೆ ಗೊತ್ತಾಗಲಿಲ್ಲ. ಇಷ್ಟು ಕಳಂಕ ಐತಂದ್ರೆ ಬೇಡ ಬೇಡ, ಏನರ ಇದ್ದಿರ್ಬೇಕು ಅದಕ್ಕೆ ಹೇಳ್ಯಾರ ಓನೇನವ್ರ. ಏನೂ ಇಲ್ಲದೆ ನಮ್ಮ ಬಗ್ಗೆ ಯಾರ ಇವ್ರ ಮುಂದೆ ಹೇಳ್ತಾರನ? ಇಲ್ಲ, ಈ ವಿಷಯ ಬೇಡ ಬೇಡ ಅಂತೇನೆ ನಾನು. ನನಗೆ ಯಾಕೋ ಇಷ್ಟನೇ ಇಲ್ಲಪ್ಪ. ಇಲ್ಲೇ ನಮ್ಮ ತಮ್ಮನ ಮಗಳು ಅದಾಳಲ್ಲ, ಈಕೆದ ಸರೋಜ, ಆಕೆನ ನೋಡಂತೆ ತಗೋಬೇಕಾರೆ.
ಯವ್ವ ಸುಮ್ಮನೆ ಇರ್ಬೆ. ನೀ ಈಗ ನೋಡುವಂಗೆ ನೋಡಿದಿ, ಏನೋ ಮಾಡುವಂಗೆ ಮಾಡಿದಿ. ಈಗ ನನ್ನ ಬಗ್ಗೆನೇ ಇನ್ನೊಬ್ರು ಹೋಗಿ ಆ ಹುಡುಗಿ ಮುಂದೆ ಹೇಳಿರ ನನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಇರೋರು ಇರ್ತಾರಲ್ಲ, ಅವ್ರು ಹೋಗಿ ಆ ಹುಡುಗಿ ಮುಂದೆ ಹೇಳಿ ಅವರು ಹಂಗೆ ತಿಳ್ಕೊತಾರಲ್ವೇ. ಮೊದಲು ವಿಚಾರ್ಸೋನು, ಯಾಕೆ ಇಲ್ಲ ಅನ್ನೋದು ವಿಚಾರ್ಸೋನು ಒಂದು ಹತ್ತಾರು ಕಡೆ. ಹ್ಞೂ ಅನ್ಸಿರ್ ನನಗೂ ಇಷ್ಟ ಆಗೈತಿ, ನಿನಗೂ ಇಷ್ಟ ಆಗೈತಿ, ಮಾಡ್ಕೋಬೇಕು ಯಾಕೆ?
ಬೇಡ ಅಂದ್ರೆ ಬೇಡ ಅಂತೇನ. ಇಲ್ಲೇ ನನ್ನ ತಮ್ಮನ ಮಗಳದಾಳ ಸರೋಜ, ಆಕೆ ನೋಡಂತೆ, ನಾನು ಇದನ್ನ ಮಾಡ್ತೇನೆ.
ಸುಮ್ಮ ಇರ್ಬೆ. ನೀ ಏನು ಒಂದು ಇದಕ್ಕೆ ನಿರ್ಧಾರ ತೊಗೊಂಡು ನಿಂತು ಬಿಡ್ತಿ. ಅದಕ್ಕೆ ನಿನ್ನ ಮುಂದೆ ಏನೂ ಹೇಳ್ಕಿಲ್ಲ. ನಿನ್ನ ಮುಂದೆ ಏರ ಇಂಥದ ಮಾಡ್ತಿ ಅಂತ ನನಗೆ ಗೊತ್ತಿತ್ತು.
ಅತ್ತಿ, ಸರೋಜ ಈಗ ಬಂದೇನೇವ? ಬಾ ಅತ್ತಿ. ಅದು ಅವ್ವ ಮತ್ತು ಅಪ್ಪ ಕರಿಯಾಕತ್ತಾರ ನಿನ್ನ, ಅದಕ್ಕೆ ಅತ್ತಿನ ಕರ ಬರೋಕಂತಂದ್ರೆ ಮತ್ತು ಮಾಮನೂ ಕರಿಯಾಕತ್ತಾರ. ಯಾಕವ್ವ, ಎದಕ್ಕೆ? ಪಂಚಮಿ ಹಬ್ಬ ಐತಲ್ಲ ನಾಳೆ, ಅದಕ್ಕೆ ಇವತ್ತನ ಇಬ್ಬರನ್ನು ಕರ್ಕೊಂಡು ಬಾ ಅಂತಂದ್ರೆ ಅದಕ್ಕೆ ನಾನೊಬ್ಬನಿ ಕರಿಯಾಕ. ಮಾಮ ನೀವು ಬರ್ರಿ, ಅತ್ತಿ ಬರ್ರಿ, ಪಂಚಮಿ ಹಬ್ಬಕ್ಕೆ ಎಲ್ಲ ಉಂಡಿ ಅದು ಎಲ್ಲ ಕಟ್ಟೈತಿ. ಇವತ್ತು ಹುತ್ತಪ್ಪಗಾಲ ಐತಿ, ಹುತ್ತಪ್ಪಗಾಲ ಎರೆದು ನಾಳೆ ಪಂಚಮಿ ಹಬ್ಬ ಮಾಡಿ ನಾಡ್ದು ಬರುವಂತ್ರೆ. ಇಲ್ಲವಾ ತಂಗಿ, ನನಗೂ ಆರಾಮಿಲ್ಲ, ಅವಂಗೂ ಸಾಲಿ ಬಿಡ್ದಂಗೆ ಐತಿ. ನಾಳೆ ಸಾಲಿ ಸೂಟಿ ಐತಲ್ಲ, ಹಾಂ ನಾಳೆ ಬರ್ತಾನೆ. ಹಾಂ ಅವ ಬಂದು ಇದನ್ನು ಮಾಡ್ತಾನೆ ತಗೋ. ನಾನು ಬರ್ಬೇಕಾಗೈತಿ, ನಾಳೆ ಅವನ ಜೊತೆನೇ ಬರ್ತಾನಂತೆ. ಹೌದಾ ಅತ್ತಿ, ಇವತ್ತ ಬಂದಿದ್ರೆ ಉತ್ತಪ್ಪಗೆ ಹಾಲು ಎರಿತಿದ್ರಿ. ಇಲ್ಲ ಸಂಜೆ ಮುಂದೆ ಬಂದುಬಿಡ್ರಿ, ಸಂಜೆ ಮುಂದೆ ಬಂದು ಉತ್ತಪ್ಪಗೆ ಹಾಲು ಎರೀರಿ. ಆಮೇಲೆ ನಾಳೆನ ಇದಕ್ಕೆ ಏನದು ಪಂಚಮಿ ಮುಗಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ನಾಳೆ ಒಂದಿನ ಇದ್ದು ನಾಡ್ದು ಬಂದ್ಬಿಡಂತ್ರೆ ಮಾಮ.
ಹ್ಞೂ ಹ್ಞೂ.
ಮಾಮ ತಿರುಗಿ ನೋಡಲ್ಲ ಅಂತ ನಾನು ಇಷ್ಟು ಚಂದ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಿದ್ದೀನಿ. ಅಲ್ಲ ಸರೋಜ, ಬಾ ಒಳಗೆ ಚಾದು ಕುಡಿಯಂತೆ. ಅಲ್ಲ, ನಾ ಇಷ್ಟು ಪ್ರೀತಿಯಿಂದ ಬಂದು ಅತ್ತಿ ಮಾತಾಡ್ಸಕತ್ತೇನಿ, ಮಾಮನ್ ಕರಿಯತ್ತೀನಿ, ಹ್ಞೂ ಹ್ಞೂ ಅಂದು ಹೋದ್ರಲ್ಲ, ಯಾಕೆ ಮಾಮನ ಮನಸ್ಸು ಸರಿ ಇಲ್ಲನ? ಹಾಗೇನಿಲ್ಲ ಸರೋಜ, ಅದು ನಿಮ್ಮ ಮಾಮಾಗ ಸ್ವಲ್ಪ ಏನೋ ಭಾಳ ಇದು ಏನಂತ ಅಲ್ಲಿ ಸಾಲ್ಯಾಗ ಭಾಳ ಕೆಲಸ ಐತಂತ ಅದಕ್ಕೆ. ಹೌದೇನತಿ? ಹ್ಞೂ ಆತು. ಅದು ನಾನು ಇದು ನೀವು ನಿನ್ನೆ ಮಾಮಾಗ ಮೊನ್ನೆ ಹೆಣ್ಣು ನೋಡಕ್ಕೆ ಹೋಗಿರಲ್ಲ, ಅದು ಏನಾತತಿ? ಏನಾಕೈತಿ? ಏನೂ ಆಗಿಲ್ಲ. ಹೆಣ್ಣು ನೋಡಕ್ಕೆ ಹೋಗಿದ್ವಿ, ನಿಮ್ಮ ಮಾಮಾಗ ಹೆಣ್ಣು ಹುಡುಗಿ ಇಷ್ಟ ಆಗೈತಂತ. ಮಾಮಾಗ ಇಷ್ಟ ಆಗೈತಂತ? ಹಂಗಾರೆ ಮಾಮ ಒಪ್ಕೊಂಡು ನಾನು? ನಿಮ್ಮ ಮಾಮಾಗ ಇಷ್ಟ ಆಗೈತವ, ನನಗೆ ಇಷ್ಟ ಆಗಿಲ್ಲ. ಅದ ಏನು ಮಾಡ್ಬೇಕಂತ ತಿಳಿವಾತ. ನಾ ಬ್ಯಾಡ ಅನ್ನತಾನೆ, ಅವ ಹಾಕ್ಯನನ್ನತಾನ, ಏನು ಮಾಡ್ತಾನ ನೋಡು. ಹೌದಾ ಅತ್ತಿ, ನಿಮಗೆ ಇಷ್ಟ ಆಗಿಲ್ಲನ? ಅತ್ತಿ, ನನಗೇನು ಕಮ್ಮಿ ಆಗೈತಿ? ನಾನು ಮಾಮನ ಸಣ್ಣಾಗಿದ್ದಾಗಿಂದ ಇಷ್ಟಪಡಕತ್ತೇನಿ. ಮಾಮನ ಮದುವೆ ಆಗ್ಬೇಕನ್ನೋದು ನಂದು ಆಸೆ ಐತಿ, ಅವ್ವ ಅಪ್ಪಂದು ಆಸೆ ಐತಿ ಇಲ್ಲೇ ಕೊಡ್ಬೇಕಂತೇಳಿ. ನೀ ನೋಡ್ರ ಬೇರೆ ಕಡೆ ಕನ್ಯಾ ನೋಡೋಣ ಅಂತಂದು, ಅದಕ್ಕೆ ಅವ್ವ ಅಪ್ಪನೂ ಸುಮ್ಮಾದ್ರು. ಅತ್ತಿ, ನಾ ಮಾಮನ ಮದುವೆ ಆಗ್ಲನ? ನಂಗೆ ಮಾಮ ಅಂದ್ರೆ ಭಾಳ ಇಷ್ಟ ಅತ್ತಿ. ಏನು ಹೇಳಕತ್ತೀಯ ಹುಚ್ಚುಡು? ಇಷ್ಟು ದಿನ ಹೇಳಿಲ್ಲ ಈ ಮಾತು, ಇವತ್ತು ಹೇಳಕತ್ತೀಯಲ್ಲ? ಹೌದು ಅತ್ತಿ, ಇಷ್ಟು ದಿನ ನೀವು ಮಾಮನ ಮದುವೆ ವಿಷಯನ ತೆಗ್ದಿರ್ಲಿಲ್ಲ. ನಾ ಹೇಳಿರಾಯ್ತಂತ ಪ್ರೀತಿ ಮಾಡ್ಕೊಂತ ಸುಮ್ಮನೆ ಇದ್ನಿ. ಈಗ ನೀವು ಒಮ್ಗಿಲೆ ನಮ್ಗೆ ಹೇಳ್ದ ಕೇಳ್ದಾಗ ಹೋಗಿ ಹೆಣ್ಣು ನೋಡಿ ಬಂದಿರಿ. ನಮ್ಗೆ ಅದಕ್ಕೆ ನಂಗೆ ಹೇಳ್ಬೇಕು ಅನಿಸ್ಬಿಡ್ತು, ಎಲ್ಲ ನನ್ನ ಮಾಮ ದೂರ ಆಗ್ಬಿಡ್ತಾನನ್ನೋ ಅಂತ. ಅದಕ್ಕೆ ನಾ ಈಗ ಹೇಳಕತ್ತೇನಿ, ನೀನು ನಾನಂತೂ ಮಾಮನ ಮದುವೆ ಆಗ್ಬೇಕು ಅನ್ಕೊಂಡೇನಿ. ನೀ ಏನು ಮಾಡ್ತೀನಿ ನೋಡತ್ತಿ. ಆಯ್ತವ, ವಿಚಾರ ಮಾಡ್ತೇನೆ. ನಿಮ್ಮವ್ವನ ನಾವು ವಿಚಾರ ಮಾಡಿ ನೋಡ್ತೇನೆ ತಗೋ. ಮೊದಲು ಇವ್ನು ಕೇಳ್ತೇನೆ. ಏನಿಲ್ಲ, ನಾನು ಮದುವೆ ಆದ್ರೆ ಮಾಮನ ಆಗಕ್ಕೆ. ನೀವೇನಾರ ತಂಟಿ ತಕರಾರು ಮಾಡ್ರ ನಾನು ನೋಡಿ ಏನು ಮಾಡ್ತೀನಿ ಅಂತ, ಇಲ್ಲಾಂದ್ರೆ ಸತ್ತೇ ಬಿಡ್ತೀನಿ ನಾ. ಏ ಹುಚ್ಚಿ, ಇಷ್ಟು ದೊಡ್ಡ ದೊಡ್ಡ ಮಾತು ಮಾತಾಡ್ತಾರನ? ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಾವೇನಂತ ವಿಚಾರಿಸ್ತೀನಿ, ನೀ ಸುಮ್ಮನಿರು. ಅದಕ್ಕೆ ಇದನ್ನು ಮಾತಾಡಕ್ಕೆ ಅವ್ವ ಅಪ್ಪ ನಿನ್ನ ಸಂಜೆ ಮುಂದೆ ಕರೆದಾರ. ಪಂಚಮಿ ಸುಮ್ಮ ಒಂದು ಸುಳ್ಳ ನೆವ ಹೇಳಿದೇನೆ. ಬರ್ರಿ ಮಾತಾಡಿ ಇದನ್ನ ಮಾಡೋಂತ್ರೆ. ಆಯಿತು, ಬರ್ತೈತು. ಅಲ್ಲ, ಈ ಹುಚ್ಚುಡು ಹುಡುಗಿ ಯಾವಾಗ ಹೇಳ್ಬಾರ್ದನ? ನಾನೇನು ಕಳ್ಳಾಗ ನಮ್ಮ ತಮ್ಮನ ಹೆಂಡತಿ ಅಷ್ಟು ಸರಿ ಇಲ್ಲ, ನಾಳೆ ನನ್ನೇನ್ರ ಕಲಿಸ್ಕೊಟ್ಕೆಟ್ಟಾಳಂತೇಳಿ ನಾ ಹಿಂಗೆ ಮಾಡೀನಿ. ನೋಡಿರ ಈ ಹುಡುಗಿನೂ ಇಷ್ಟಪಡ್ತಾನಂತತಿ. ಮತ್ತು ಆಗ ಇದು ಮಾಡಿತ್ತಂದ್ರೆ ಹುಚ್ಚುಡು ನಾ ಹೇಳ್ತಿದ್ನಿ, ಈಗ ಅಲ್ಲಿ ನೋಡಿ ಬಂದಾನ, ಆ ಹುಡುಗಿ ಮೇಲೆ ಮನಸ್ಸಿಟ್ಬಿಟ್ಟಾನ, ಇಲ್ಲಿ ಈಕಿ ಮೇಲೆ ಇದಾಗ್ಬೇಕಲ್ಲ ಇವಂಗ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪಂಚಮಿ ಇರೋ ಕಾರಣ ಹಂಗೆ ಹೇಳಿದ್ನಲ್ಲ, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಒಳಗೆ UK Kannada cartoon ಚಾನಲ್ದಾಗ ನಾವು ಆಪ್ರೇಷನ್ ಆಗಿತ್ತು. ಹಾಗಾಗಿ ಎರಡೆರಡು ವೀಡಿಯೋಗಳು ಮಾಡೋಕ್ಕಾಗತ್ತಿರ್ಲಿಲ್ಲ. ಅದರಲ್ಲಿ ಸಾಧ್ಯ ಆದಷ್ಟು ಒಂದೊಂದು ವೀಡಿಯೋ ಮಾಡಿ ಹಾಕಿದ್ನಿ. ಹಾಗಾಗಿ ಇದ್ರಲ್ಲಿ ವೀಡಿಯೋ ಮಾಡಿರ್ಕಿಲ್ಲ, ಮಾಡತ್ತೀನಿ ಕಂಟಿನ್ಯೂ ಆಗಿ. ಕತಿ ಮಸ್ತ್ ಐತ್ರಿ ಇದು, ಮುಂದೆ ಭಾಳ ಚಂದ ಬರ್ತೈತಿ ನೋಡ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ಇದೇ ರೀತಿ ನನ್ನನ್ನು ಬೆಳೆಸ್ರಿ ಅಂತ ಹೇಳ್ತಾ thank you so much. Subscribe ಮಾಡ್ಕೊಂಡು ನೋಡ್ರಿ, ನೋಡೋರೆಲ್ಲ ಹಾಗೆ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಹಂಗೆ ಮತ್ತು ಪುಷ್ಪಾನ ಕಡೆ ಮೊಬೈಲ್ ಇತ್ತಲ್ಲ, ಯಾಕೆ ಸುಳ್ಳು ಹೇಳಿರಿ ಅಂತಂದ್ರಿ, ಅದೇ ಈಗ ಈ ವಿಚಾರನ ನಾನು ಈ ವಿಡಿಯೋದಾಗ ತಿಳಿಸಿದ್ದೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ. ತಾಯಿಲ ತಬ್ಲಿ ನಾದ್ನಿ ಕಾಟದ ಕತೆನ ಕೇಳಕ್ಕೆ ಹೋಗ್ಬೇಡ್ರಿ, ಅದು ನಂಗೆ ಯಾಕೋ ಇಂಟ್ರೆಸ್ಟ ಬರಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿ. ಅಂದ್ರೆ ನೀವು ಒಂದು ಕತೆ ಪೂರ್ತಿ ಮಾಡನ್ನತ್ತೀರ. UK Kannada cartoon channel ಒಳಗೆ ಎಲ್ಲ ಕತೆಗಳು ನಾನು ಸಂಪೂರ್ಣವಾಗಿ ಮುಗಿಸ್ಕೊಂತಾನೆ ಬಂದೇನಿ. ಅಕ್ಕ ತಂಗಿ, ಕರುಳಿನ ಕುಡಿ ಮತ್ತು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಸಂಪೂರ್ಣವಾಗಿ ಮುಗಿಸ್ಕೊಂತನ ಬಂದೇನ್ರಿ ನಾ, ಯಾವ ಕತಿನೂ ಅರ್ಧಕ್ಕೆ ಬಿಟ್ಟೇನೇ ಇಲ್ಲ. ಇದ್ರೊಳಗೆ ತಾಯಿಲ ತಬ್ಲಿನಂತೂ ಮುಗಿಸ್ಬಿಟ್ಟಿದ್ನಿ ನಾನು, ಎಂಡಿಂಗ್ ಕೊಟ್ಟು ಬಿಟ್ಟಿದ್ನಿ ಅದನ್ನು, ಆಗಿತ್ತದು. ನಾನೇ ಎರಡನೇ ಭಾಗ ತೊಗೋಬೇಕಂತ ತೊಗೊಳಕತ್ತೀನಿ, ಯಾರಿಗೂ ಅದು ಇಂಟ್ರೆಸ್ಟ ಬರಲಿಲ್ಲ. ಅವ್ರು ಹೆಂಗೆ ಸತ್ರು ಇವ್ರು ಹೆಂಗೆ ಸತ್ರು ಅಂತ ಕ್ವಶನ್ ಮಾಡಕತ್ತಾರ. ಹಾಗಾಗಿ ಅದನ್ನ ಅಲ್ಲಿಗೆ ಸ್ಟಾಪ್ ನಿಲ್ಲಿಸಿ ಈಗ ನೆಕ್ಸ್ಟು ನಾನು ಇದನ್ನು ತೊಗೊಂಡಿದ್ದೇನೆ. ಏನು ಅದೇ ತಂದೆ ಇಲ್ಲದ ಜೀವನ ಅಂತ ಹೆಂಗಿರ್ತೈತಿ ಗಂಡಸರು ಇಲ್ಲದ ಜೀವನ ಅಂತ ಅದನ್ನು ತೊಗೊಂಡಿದ್ದೇನೆ. ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಓಕೆ ರೀ, ಬಾಯ್ ರೀ.
ತಂಗಿ ಪುಷ್ಪ, ಪುಷ್ಪ.
ಓ ಬರ್ರಿ ಕುಂಡ್ರಿ ಕಾಕರ.
ನಿಮ್ಮ ಅವ್ವ ಇಲ್ಲನ?
ಅವ್ವ ಹಾಂ ಅದಾರ, ಕರಿತೇನೆ ಬರ್ರಿ ಕುಂಡ್ರಿ. ಯವ್ವ ಕೋಮಲ್ ಕಾಕ ಬಂದನ್ ಬೇ, ಬಾ ಬೇ ಕರಿಯಾಕತ್ತಾರ. ಓ ಏನ ಆರಾಮದರ್ನ? ನೀರು ತೊಗೊಂಬರ್ತೇನೆ ರೀ.
ಯವ್ವ ತಂಪೈತಿ ಹವಾಮಾನ ನೋಡಿದೇನೆ ಅದನ್ನು, ಮಳೆ ಸಾಕಷ್ಟು ತಂಪ, ಒಂದು ಸಲ ನೀರು ಕುಡಿದ್ರೆ ಸಂಚಾನ ನೀರು ಉಳ್ಕೆ ಆಗೋತು, ಹಿಂಗಾಗಿ ಇಲ್ಲದ್ದೆಲ್ಲ ಬರಾಕತ್ತಾವ.
ಆದರೂ ಎಷ್ಟಾದರೂ ನೀರು ಕುಡಿಬೇಕಲ್ರಿ, ನೀರು ಕುಡಿದ್ರ ಪರಿಸ್ಥಿತಿ ಏನಾಕತಿ? ಅಯ್ಯೋ ಅನುಭವಿಸೋದು ದೊಡ್ಡ ಕಠಿಣ ಐತಿ. ನೀರು ಮೊದಲ ದೇಹಕ್ಕೆ ತಂಪು ಕೊಡ್ಬೇಕಲ್ಲ, ನೀರು ಕುಡಿಯಬೇಕ. ಮತ್ತು ಚಾರ ತೊಗೊಂಬರ್ತಾನೆ ರೀ, ಥಂಡಿ ಭಾಳ ಐತಿ. ಯವ್ವ ನಾ ಚಾ ಮಾಡ್ತೇನೆ ತಗೋಬಿ, ನೀ ಕಾಕಾರ ಜೊತೆ ಮಾತಾಡು. ಹ್ಞೂ ಆಯ್ತು ತಗೋರಿವ, ಮಾಡಂಗಾರ.
ಹ್ಞೂ ಹೇಳೋದ ಬೇಡ ಮಗಳಿಗೆ, ಎಲ್ಲ ಮಾಡ್ತಾಳೆ ನೋಡ್ರಿ.
<laughs> ಕೇಳಿಸ್ಕೊಂಡ್ಬಿಡ್ತಾಳ, ಹಂಗಾಗಿ ಇದನ್ನ ಮಾಡ್ತಾಳೆ. ಮತ್ತೆ ರೀ ಆರಾಮದರ್ನ? ಕರ್ಕೊಂಡ್ ಬರ್ಬೇಕಲ್ಲ ರೀ ಅವ ಇನ್ನೇನ್ರ ಅನ್ನೋದು.
ಅಯ್ಯೋ ತವ್ರ ಮನೆಗೆ ಹೋಗ್ಯಾಳ ಪಂಚಮಿ ಹಬ್ಬಕ್ಕೆ, ಮನ್ಯಾಗ ಎಲ್ಲಿರ್ತಾಳೆ, ಬರೇ ತವ್ರ ಮನೆ ಅಂತಾಳೆ. ಹುಡ್ಗರ್ನ ಕರ್ಕೊಂಡು ಹೋಗೋದು, ಮನ್ಯಾಗ ನಾವು ಒಬ್ಬ ಸಾಯುದ ಸಾಯುದ.
ಹಂಗೆ ಅನ್ನೋರಿ. ಹಂಗಾರ ಏನು ತಿಂದಿರಂಗಿಲ್ಲ ಅಂದ ಅನಸ್ತತಿ. ಊಟನ ಮಾಡೋಂಬಿಡಂತ್ರಿ, ಚಾ ಕೊಡ್ಲಿ, ಊಟ ಅಡುಗೆ ಮಾಡಿ ಎಲ್ಲ ಮಾಡಿದ್ದೀನಿ. ಇನ್ನೊಂದು ಈಟ್ ಪಲ್ಯ ಕುದಿಬೇಕೈತಿ, ಪಲ್ಯ ಇಟ್ಟಿದ್ನಿ, ನೀವು ಬಂದದ್ ನೋಡಿ ಬಂದ ಬಿಟ್ಟಿನಿ. ಊಟ ಮಾಡ್ಕೊಂಬಂತ್ರೆ.
ಹ್ಞೂ ಊಟ ಮಾಡಿ ಹೊಕ್ಕೆ, ನನಗೂ ಹೊಟ್ಟೆ ಘನ ಹಸ್ತತಿ. ಏನಂತಂದ್ರೆ ಆಕಿನೂ ಊರಿಗೆ ಹೋಗ್ಬಿಟ್ಲ ನಿನ್ನೆನ, ಹಿಂಗಾಗಿ ಮನ್ಯಾಗ ಎಲ್ಲಿ ನಾನು ನಿನ್ನೆ ತಂಗಿ ಮನೆಗೆ ಹೊಂಟನ್ ಬಿಡು, ಇಲ್ಲೇ ಉಂಡ್ರಾತಂತೆ ಹಂಗೆ ಬಂದ ಬಿಟ್ನಿ. ಅದಕ್ಕೆ ಜೋಳ ತಂದೇನಿ, ಇಲ್ಲಿ ಇದ್ರಾಗಿಟ್ಟ ನೋಡ್ರಿ ಕಟ್ಟಿ ಮೇಲೆ, ಅವು ಒಂದು ಸ್ವಲ್ಪ ನುಸಿಗಿದಾವೆ ಜೋಳಕ್ಕೆ, ಅದಕ್ಕೆ ಪುಡಿ ಕಲಸಿ ಒಣಗಿ ಹಾಕಿ ಇಟ್ಬಿಡ್ರಿ. ಜೋಳ ತೊಗೊಂಬನ್ನಿ. ಆಮೇಲೆ ರೇಷನ್ ಬಂದಿತ್ತು, ರೇಷನ್ ಅಕ್ಕಿ ತೊಗೊಂಬಂದೇನಿ. ಮತ್ತು ರೇಷನ್ದಾಗ ಈಗ ಜೋಳ ಕೊಡಕತ್ತಾರ, ಒಬ್ಬೊಬ್ಬರಿಗೆ 3-3 ಕಿಲೋ ಜೋಳ ಕೊಡಕತ್ತಾರ. ಅದಕ್ಕೆ ಅವನ್ನ ಜೋಳ ತೊಗೊಂಡು ಮತ್ತು ನಿಮಗೆ ಅಕ್ಕಿ ರೇಷನ್ ಅಕ್ಕಿ ತೊಗೊಂಡು ಬನ್ನಿ. ಈಗ ಇಕ್ಕಿ ಮನ್ಯಾಗಿಲ್ಲ, ಮತ್ತು ಸುಳ್ಳ ನಮಗಂತೂ ಹೊಲ್ದಾಗಿನೂ ಬರ್ತಾವೆ, ಹಂಗಾಗಿ ನಾನು ನಿಮ್ಗೆ ತೊಗೊಂಡು ಬಂದಾನಿ. ನಿಮ್ಮದು ಬಂತ ಇಲ್ಲ ರೇಷನ್?
ಅಯ್ಯೋ ಬಂದೈತಿ ಅಣ್ಣ, ಬಂದೈತಿ. ನನಗಂತೂ ಭಾಳ ಚಲೋ ಆಯ್ತು. ಜೋಳ ಕಂಡಾಪಟ್ಟಿ ತುಟ್ಟಿ ಜೋಳ ಕೊಂಡು ತಗೋಬೇಕಾಗಿತ್ತು. ಏನಿಲ್ಲ ಈಗ ರಾಮ ಗೌರ್ಮೆಂಟ್ದವರು ಬಹಳ ಸಹಾಯ ಮಾಡ್ಯಾರ. ಬಸ್ ಫ್ರೀ ಮಾಡಿ ನಮ್ಮಂಥವ್ರಿಗೆ ಹೊರಗೆ ಅಡ್ಡಾಡಕತ್ರ ಎಲ್ಲೂ ಖರ್ಚಿಲ್ದಂಗೆ ಬಸ್ ಫ್ರೀ ಮಾಡ್ಯಾರ. ಅದೇನೋ ಒಂದು 2000 ರೂಪಾಯಿ ಬರ್ತಿತ್ತು ಗೃಹಲಕ್ಷ್ಮಿದು, ಅದನ್ನು ಅಟ ಬರ್ತಿತ್ತು, ಸಹಾಯ ಆಕಿತ್ತು, ಏನೋ ಶಾಂತಿ ಪಂತಿ ನಡೀತಿತ್ತು. ಈಗ ಯಾಕೋ ಅವರು ಹಾಕೇ ಇಲ್ಲ ಪಾಪ, ಅವ್ರದ್ದು ಏನೋ ಪರಿಸ್ಥಿತಿಗಳು ಇರ್ತಾವಲ್ಲ, ಎಲ್ಲ ಇದಾಕಿರ್ತಾವ ಮಾಡ್ತಿರ್ತಾವ. ಈಗ ಅದ ಅಲ್ಲಿದ ಇಲ್ಲಿ ಎಲ್ಲರ ಮಾಡ್ತಿರ್ತಾರ. ಹಂಗೆ ಮತ್ತೆ ನೋಡಿ ಈಗ ರೇಷನ್ದಾಗ ಜೋಳ ಕೊಡಕತ್ತಾರ, ಮತ್ತು ಅಕ್ಕಿ ಕೊಡಕತ್ತಾರ, ಇನ್ನ ಕಿಟ್ ಅಂತ ಏನೋ ಕಿಟ್ ಪಟ್ ಕೊಡ್ತಾರಂತ. ಅದು ಏನೋ ಕೊಟ್ರೆ ನಮಗೆಲ್ಲ ಚಲೋನ ಆಕೈತಿ. ಎಲ್ಲ ದೇವ್ರ ದಯದಿಂದ ಚಲೋನ ಮಾಡತ್ತಾರ, ಸಾಕಲ್ಲ, ಮತ್ತೆ ಇನ್ನೇನು ಬೇಕು ಏನ ಅಷ್ಟು ಸಾಕ. ಜೋಳ ನನಗೆ ಹಿಟ್ಟಿರಕ್ಕಿಲ್ಲ, ಜೋಳ ಕೊಟ್ರಲ್ಲ ಪುಣ್ಯ ಬಂತವ್ರಿಗೆ ಗೌರ್ಮೆಂಟ್ದವ್ರಿಗೆ.
ಮತ್ತು ಏನಂದ್ರು ಮೊನ್ನೆ ನೋಡಿ ಹೋದಾರು?
ಮೊದಲು ಕುಂದ್ರ ತಂಗಿ, ಸಮಾಧಾನಲೆ ಕುಂದ್ರಟ್ ಹೇಳ್ತೀನಿ. ಹಂಗಾರ ನಮ್ಮ ರೂಪಕ್ಕನು ಚಾ ಮಸ್ತ್ ಮಾಡಕತ್ತಾಳ, ಭಾರಿ ಚಾ. ಸಾಕು, ನಾ ಅಂತೂ ಚಾ ಕುಡ್ದ್ನಿ. ಹಾಂ, ಅದು ಏನಾತಂದ್ರೆ ರೂಪಕ್ಕ, ನೀವು ಓದ್ಕೋತಿದ್ರೆ ಓದ್ಕೋಬೇ, ನಾನು ಆಮೇಲೆ ಮಾತಾಡ್ತೇನೆ ನಿನ್ನ ಜೊತೆ.
ಕಾಕ, ನಂದು ಓದ್ಕೊಳ್ಳೋದಿಲ್ಲ ಏನೂ ಇಲ್ಲ. ನಾನು ನಿಮ್ಮ ಮಾತು ಕೇಳ್ಕೊಳಕಂತ ಬಂದು ಕೂತೇನೆ ಇಲ್ಲಿ. ಕದ್ದು ಕೇಳಿಸ್ಕೋದಕ್ಕಿಂತ ಬಂದು ಮುಂದೆ ಕುದ್ರೆ ಚಲೋ ಅಲ್ಲ ಕಾಕ? ನನಗೆ ಕದ್ದು ಕೇಳಿಸ್ಕೋದೊಂದು ಬುದ್ಧಿಲ್ಲ, ಅದಕ್ಕೆ ಮುಂದೆ ಬಂದು ಕೂತೇನೆ. ಏನನ್ನೋದು ನನ್ನ ಮುಂದೆ ಹೇಳ್ರಿ.
ಹ್ಞೂ ಆಯಿತು, ಯಾಕೆ ನೀನು ಮುಂದೆ ಮುಚ್ಚಿಡೋದು, ಇದ್ದದ್ದೇ ಹೇಳ್ತಾನೆ. ಅದು ತಂಗಿ ರೂಪಕ್ಕ, ಅವತ್ತು ಮೊನ್ನೆ ನಾ ಬಂದಾಗ ಬಾಗಲ್ದಾಗ ಒಬ್ಬ ಗಂಡ್ಮಗ ನಿಂತಿದ್ದಲ್ಲ ಕರ್ರಗೆ, ನೀ ಅವ್ನು ಚಪ್ಪಲ್ ಹಿಡ್ಕೊಂಡು ನಿಂತಿದ್ದಿ. ನಾ ಯಾಕವ್ವ ಏನಂತ ಕೇಳಿ, ನೀ ಏನೋ ನಾಯಿ ಪಾಯಿ ಅಂದು, ಅದಕ್ಕೆ ನಾನು ಸುಮ್ಮನಾದ್ನಿ. ಅದು ಏನಂತಂದ್ರೆ ಅವ ಇಲ್ಲ ಸಲ್ಲದ ಹೇಳ್ಯಾನ ನೋಡ ಹುಡುಗನ ಮುಂದೆ.
ಏನು ಹೇಳಕತ್ತಿ ಅಣ್ಣ? ಅವೇನು ಹೇಳ್ಯಾನ ಕಾಕ? ಏನು ಹೇಳಿದನವ?
ಏನಂತ ಹೇಳಿ ತಂಗಿ, ನನ್ನ ಬಾಯಲ್ಲಿ ಈ ಮಾತು ಹೇಳಕ್ಕೆ ಆಗ್ವತ್ತು. ಏನಂತ ಹೇಳಿದಾನ ಕೇಳಲಿ. ಹಿಂಗೆ ಹೇಳ್ಯಾನ ನೋಡು ತಂಗಿ, ನೀನು ನಿಮ್ಮವ್ವ ಹಿಂಗೆ ಹಂಗೆ ಅಂತ ಇಲ್ಲ ಸಲ್ಲದೆಲ್ಲ ಹೇಳಿ ಆ ಹುಡುಗನ ತಲೆ ಕೆಡಿಸ್ಬಿಟ್ಟಾನ.
ಛೇ, ಏನೋ ಒಂದು ನನ್ನ ಮಗಳಿಗೆ ವಾಗ್ದಾನ ಬಂದಿತ್ತು, ಚಲೋ ಗೌರ್ಮೆಂಟ್ ನೌಕರಿ, ಏನೋ ಒಂದು ಮಾಡಿ ನನ್ನ ಮಗಳ ಜೀವನ ಮೆಟ್ಟಿಗೆ ಹತ್ತಬೇಕಂತ ನೀನು ಓಡಾಡತ್ತೀಯನ್ನ, ನಾನು ಇದನ್ನ ಮಾಡಕತ್ತೀನಿ. ನೋಡ್ರಿ, ನನ್ನ ಮಗಳ ಬಗ್ಗೆ ಹಿಂಗೆ ಅಪವಾದಾಡಕತ್ತಾರಲ್ಲ ಈ ಊರನವರು. ಈ ಊರು ಬಿಟ್ಟು ಬಂದೇನಂದ್ರೆ ನನ್ನ ಗಂಡ ಬದುಕಿ ಬಾಳಿದ ಮನೆ ಇದು, ಇದನ್ನ ಬಿಟ್ಟು ಬರಕ್ಕೆ ನನಗೆ ಮನಸ್ಸು ಇಲ್ಲ ಅನ್ನ. ನೋಡಿರ ಇವ್ರು ಹಿಂಗೆ ಕಾಡಕತ್ತಾರ ಜನ, ನಾ ಏನು ಮಾಡ್ಲಿ ಹೇಳಣ? ಒಬ್ಬಂಟಿಗಾರ ಹೆಣ್ಮಕ್ಳ ಜೀವನ ಅಂದ್ರೆ ಹಿಂಗ ಅನ್ನ, ಎಷ್ಟಂತ ಕಷ್ಟ ಕೊಡ್ತಾರೇನ. ನಮ್ಮ ಪಾಡಿಗೆ ನಾವು ದುಡ್ಕೊಂಡು ತಿಂದ್ರು ನಮ್ಗೆ ನಿಗ್ರಹ ಹಾಕಕತ್ತಾರಲ್ಲ ನನ್ನ. ಹೆಂಗಾರ ಇರ್ಬೇಕು ಹೇಳೋಣ ಇಲ್ಲಿ, ನಾವು ಹೆಂಗಾರ ಜೀವನ ಮಾಡಬೇಕು? ಅದಕ್ಕೆ ನಾನು ಮದ್ವಿನೇ ಬೇಡ ನನಗೆ. ನಂಗೆ ಮದುವೆ ಇಷ್ಟ ಇಲ್ಲ. ನಾನು ದುಡಿದು ಜೀವನ ಮಾಡಬೇಕು. ಯಾವ ಗಂಡಸರು ಬಂದರು ಹೆಂಗೆ ಎದುರಿಸಿ ಅವ್ರ ಮುಂದೆ ನಿಂತು ನಾ ಜೀವನ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ ಕಾಕಾರ. ನನಗೆ ಆ ಹುಡುಗ ಬ್ಯಾಡ ಅಂದ್ನಲ್ಲ, ಬ್ಯಾಡ ಅಂದ್ರೆ ಮುಗೀತು. ನನಗಿನ್ನು ಯಾವ ಒಗತಾನ ತರಬೇಡ್ರಿ, ನನಗೆ ಯಾರು ನೋಡೋಕ್ಕೂ ಬರೋದು ಬೇಡ. ದುಡಿದು ನಮ್ಮ ಅವ್ವನ ಹೆಂಗೆ ಸಾಕ್ಬೇಕು ಅನ್ನೋದು ಗೊತ್ತೈತಿ. ಹಂಗೆ ಮತ್ತು ಆ ಹುಡುಗ ಏನಾರ ಈಗ ಅವ್ನ ಮಾತು ಕೇಳ್ಕೊಂಡು ನಿಮ್ಮ ಮುಂದೆ ಹೇಳಿದಾನ, ಅವ್ನು ಹ್ಞೂ ಅಂತ ಬಂದರೂ ನಾನು ಒಪ್ಕೊಳ್ಳೋದಿಲ್ಲ. ಒಪ್ಕೊಂಡು ನಾನು ಮದ್ವಿನೂ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಅವ್ವನ ಈಗ ಕುಗ್ಗಕತ್ತಾಳ. ನಮ್ಮ ಅವ್ವನ ಕುಗ್ಸಿ ನಾನು ಕುಗ್ಗಂಗೆ ನನಗಿದಿಲ್ಲ. ನಾನು ದುಡಿದು ಒಂದು ಏನೋ ಮಾಡಿ ದೊಡ್ಡ ವ್ಯಕ್ತಿ ಆಗಬೇಕು. ಆಮೇಲೆ ನನ್ನ ಮದುವೆ ಗಿದ್ವಿ ನೋಡೋಣ. ಅದು ಮನೆ ಹಳೆ ಆಗಿ ಬರ್ತಾನಂದ್ರೆ ಇಲ್ದ್ರ ಇಲ್ಲ. ನಮ್ಮ ಅವ್ವನ ನಾನು ನೋಡ್ಕೊಳ್ತಾನ. ನನಗೆ ಯಾವ ಮದುವೆ ಗಿದ್ವಿ ಏನು ಬೇಡ ಕಾಕ. ನೀವು ಹಿಂಗೆ ಒಗತಾನ ತರದಾರ ನನ್ನ ಜೊತೆ ಮಾತಾಡೋಕೆ ಹೋಗ್ಬೇಡ್ರಿ ನೀವು.
ರೂಪ, ನಾ ಹೇಳೋದು ಕೇಳಿಲಿ, ಆ ಹುಡುಗ ಏನಂದಾನಂತ ಹೇಳ್ತೇನೆ.
ಬೇಡ ಕಾಕ, ಬೇಡ. ನಾ ಏನು ಕೇಳೋದು ಬೇಕಾಗಿಲ್ಲ. ಆ ಹುಡುಗ ಏನಂದಾನ ಬಿಟ್ಟಾನ, ಅವಂಗೊಂದ್ಸಲ ನನ್ನ ಮೇಲೆ ಅನುಮಾನ ಬಂದು ಅವ ಇಲ್ಲಿ ಒಪ್ಕೊಂಡವ ಅಲ್ಲಿ ಹೋಗಿ ಸುಮ್ಮನೆ ಆಗ್ಯಾನಂತಂದ್ಮೇಲೆ ಅವ ಒಂಥರ ಈಗ ಯಾರ ಹೇಳಿದ್ರೂ ಮುಂದೆ ಅವ್ಗೆ ಅನುಮಾನ ಬರತೈತೆ ಅದು. ಯಾಕಂದ್ರೆ ನನ್ನ ಬಗ್ಗೆ ಯಾರ ಏನರ ಹೇಳಿ ಇಲ್ಲಿ ಆ ತಲೆಯಾಗ ಅನುಮಾನ ತೊಗೊಂಡು ಒಂದ್ಸಲ ಅನುಮಾನ ಪಿಸಾಚಿ ತಲೆಯಾಗ ಹೋಗ್ತಂದ್ರೆ ಅವ್ರು ಸಾಯುವರೆಗೂ ಅದೇ ರೀತಿ ಇರ್ತಾರೆ. ನನಗೆ ಆ ಹುಡುಗ ಬೇಡ ಅಂದ್ರೆ ಬೇಡ ಕಾಕ, ಬಿಲ್ಕುಲ್ ಬೇಡ. ನೀ ಆ ಹುಡುಗ ಒಪ್ಕೊಂಡು ಬಂದು ನಾನು ಮದುವೆ ಆಕ್ಕರಂದ್ರೂ ನಂಗೆ ಇಷ್ಟ ಇಲ್ಲ. ನನಗೇನು ಮದುವೆ ಆಗಿ ಜೀವನ ಮಾಡಬೇಕು, ಮಕ್ಕಳ ಮಾಡಿ ಮಾಡ್ಕೋಬೇಕನ್ನೋ ಆಸೆ ಇಲ್ಲ. ನನ್ನ ತಾಯಿ ನನ್ನ ಕಷ್ಟಪಟ್ಟು 9 ತಿಂಗಳು ಹಡಿದು ನನ್ನ ಇಷ್ಟು ದೊಡ್ಡಾಕಿನ ಮಾಡಿ ಜೋಪಾನ ಮಾಡಬೇಕಾದ್ರೆ ನನಗೆ ಎಷ್ಟು ನನ್ನ ತಾಯಿ ನೋವು ತಿಂದಾಳ ಅನ್ನೋದು ಗೊತ್ತೈತಿ. ಅದನ್ನು ಬಿಟ್ಟು ನಾ ಹೋಗಿ ಮದುವೆಯಾಗಿ ಇನ್ನೊಬ್ಬರ ಮನೆ ಸುಖವಾಗಿದ್ದು ಇಲ್ಲಿ ನನ್ನ ತಾಯಿ ಕಷ್ಟ ಕೊಡಕತ್ರ ಅದನ್ನ ಅಲ್ಲಿ ಇದ್ಕೊಂಡು ನಾನು ನರಳ್ಕೊಂತ ಕುಂಡಿರ್ಬೇಕಾಕತಿ. ಬ್ಯಾಡ ಅಂದ್ರೆ ಬೇಡ ಕಾಕಾರ, ನಾನು ಇಲ್ಲಿಗೆ ಮದುವೆ ಸುದ್ದಿನ ನಿಲ್ಲಿಸ್ತಾನೆ. ಇನ್ನೊಂದು 5-6 ವರ್ಷ ಹೋಗ್ಲಿ ಬೇಕಾರೆ ನನಗೆ ಆಗಬೇಕನ್ನಿಸಿದ್ರೆ ನಾನು ನಿಮಗೆ ಹೇಳ್ತೇನೆ. ಈಗ ನನಗೆ ಮದುವೆ ಸುದ್ದಿನ ತೆಗಿಬೇಡ ನೀವು. ನನಗೆ ಬೇಡ ಆಗಿತ್ತು, ದೇವ್ರು ಹೆಂಗೋನೋ ಕೈ ಬಿಡಿಸಿದ ಸಾಕು.
ಏ ಹುಡುಗಿ, ನಾ ಹೇಳೋದು ಕೇಳ ಮೊದಲು.
ನೋಡಿ, ಆಕೆಗೆ ಇಷ್ಟ ನೀವು ಸಿಕ್ಕದ್ ಸಾಕಾತು, ಏನ ಬೇಡ ಅಂತ ಹೋಗ್ಬಿಟ್ಲು. ನಾ ಏನು ಮಾಡಲಿ ಹೇಳೋಣ? ಆಕಿ ಮದುವೆ ಮಾಡಿ ಆಕಿ ಜೀವನ ಮೆಟ್ಲು ಹಚ್ಬೇಕು. ಇಲ್ಲ ಅಂದ್ರೆ ಈಗಿನ ಕಾಲದಾಗ ಎಲ್ಲೆಲ್ಲೋ ಏನೇನೋ ಹಾಕಕತ್ತಾವ. ನೀವ ನೋಡಿದಿರಲ್ಲ ಎಲ್ಲೆಲ್ಲಿ ಏನೇನಾಗೈತಿ, ಎಷ್ಟು ಚೆನ್ನ ಮಕ್ಕಳು ಎಷ್ಟು ಜನ ಅತ್ಯಾಚಾರ ಮಾಡಿ ಎಲ್ಲೇನೋ ಏನೇನೋ ಬಿಸಾಕಿ ಕೊಂದು ಏನೇನೋ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಇಟ್ಕೋದು ಮೈ ಮೇಲೆ ಮುಳ್ಳು ಇಟ್ಕೊಂಡಂಗೆ ಆಗೈತಿ. ಇತ್ತ ಒಗ್ಯಕ್ಕೂ ಬರ್ದಂಗೆ, ಇತ್ತ ಇಟ್ಕೊಳಕ್ಕೂ ಬರ್ದಂಗೆ ಆ ರೀತಿ ಪರಿಸ್ಥಿತಿ ಆಗ್ಬಿಡಾಕತ್ತೈತಿ. ಹೆಣ್ಮಕ್ಳ ಹಣ ಹುಟ್ಟಿದ ಒಂದು ಕಡೆ ಹಾ ಅನ್ನೋ ಬಾಯಿ ಆಗೈತಿ ಈಗಿನ ಪರಿಸ್ಥಿತಿಯಾಗ. ಅಂತಂದ್ರೆ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲೈತಿ? ಎಲ್ಲೈತಿ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ? ಅದಕ್ಕೆ ನನಗೆ ಈಗಿನ ಹೆಂಗಾದ್ರೂ ಮಾಡಿ ಮದುವೆ ಮಾಡಿ ಈಕಿನ ಕೊಡ್ಬೇಕನ್ನೋದು ನನ್ನ ಆಸೆ ಆಗೈತಿ. ಆದರೆ ಈ ದೇವರು ನೋಡಿ ಎಲ್ಲಿಂದ ಎಲ್ಲಿಗೆ ಎಂಥ ಜನನ ಇಟ್ಟಿದ್ದಾನೆ. ಆ ಹುಡುಗಗೆ ಅವು ಹೆಂಗೆ ಬಂದು ಯಾವಾಗ ಹೇಳಿರ್ಬೇಕು ಹೇಳಿ ಏನ.
ಅಯ್ಯೋ ಪುಷ್ಪಕ್ಕ, ಅವ ಏನು ಹುಡುಗ ಬ್ಯಾಡ ಅಂದಿಲ್ಲ. ಅವ ಏನಂದಾನಂದ್ರೆ, ಇಲ್ಲ ನನ್ನ ಬಗ್ಗೆ ಆ ಹುಡುಗಿ ಬಗ್ಗೆ ಹೀಗೆಲ್ಲ ಹೇಳಿರು, ನಾನು ಅದನ್ನು ತಿಳ್ಕೊಬೇಕಾಗೈತಿ, ಹುಡುಗಿ ಬಗ್ಗೆ ಒಂದು ನಾಲ್ಕೈದು ಕಡೆ ತಿಳ್ಕೊತೀನಿ ಹೆಂಗದಾಳಂತ, ಮತ್ತು ಫೋನ್ ಇದ್ದು ಯಾಕೆ ಸುಳ್ಳು ಹೇಳಿರಿ ಅಂತ ಅದನ್ನು ಕೇಳಿದವ. ಆಮೇಲೆ ಹುಡುಗಿ ಬಗ್ಗೆ ತಿಳ್ಕೊಂಡು ವಿಚಾರಿಸಿ ನಾನು ಬಂದು ಹೇಳ್ತೀನಿ, ಅದಕ್ಕೆ ಸುಮ್ಮನಾಗಿದ್ದೀನಿ, ನನಗೆ ಹುಡುಗಿ ಇಷ್ಟ ಆದಾಳ, ನಮ್ಮ ಅವ್ವಗೂ ಹುಡುಗಿ ಇಷ್ಟ ಆದಾಳ ಅಂತೆಲ್ಲ ಹೇಳಿರೋರು. ಆದ್ರೆ ಅವ ಹೇಳಿದವನ ಅವಂಗೂ ಬುದ್ಧಿ ಕಲಿಸ್ತೀನಿ ಅಂತಲೂ ಹೇಳಿದಾನ. ಆದ್ರೆ ನೀಕಿ ರೂಪ ಹಿಂಗೆ ನಿರ್ಧಾರ ತೊಗೊಳಕತ್ತ ನನಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗವತ್ವ.
ಆಕಿಗೆ ಮದುವೆ ಬ್ಯಾಡಾಗಿತ್ತನ. ಮತ್ತು ಹಿಂಗೆ ಹೇಳ್ಯಾರಂದ್ರೆ ನನಗೇನು ಅನ್ಸಕತ್ತದ, ಹುಡುಗನ ಮನಸ್ಸಿನಾಗ ಅನುಮಾನ ಪಿಸಾಚ ಅನ್ನೋದು ಐತಿ. ಯಾಕಂದ್ರೆ ಈಗ ಒಂದ್ಸಲ ಹೇಳಿದವ ಅದನ್ನ ಬಂದು ಇಲ್ಲೇ ನಮ್ಮ ಮುಂದೆ ಕೇಳಿ ಅದನ್ನ ನಿರ್ಧಾರ ತಗೋಬೇಕಾಗಿತ್ತ. ಹಾಂ, ನಮ್ಮ ಬಗ್ಗೆ ಇಲ್ಲೇ ತಿಳ್ಕೊಬೇಕಾಗಿತ್ತ ಎಲ್ಲರ ಮುಂದನ. ಆ ಮನಸ್ಸಿನಾಗ ಅದನ್ನ ಇಟ್ಕೊಂಡು ಹೋಗಿ ಅದನ್ನ ಕೊರಗಿ ಈಗ 2 ದಿನ ಆತು ಸುಮ್ಮಿದ್ದ. ಈಗ ಮತ್ತೆ ಅದ್ರ ಬಗ್ಗೆನ ಹಿಂಗೆ ಮಾಡಾಕತ್ತಾನಂದ್ರೆ ನನಗೆ ಯಾಕೋ ಆ ಹುಡುಗ ಬ್ಯಾಡ ಅನ್ಸಕತ್ತೈತೇನ. ಆಕಿ ಇನ್ನೊಂದು 5 ವರ್ಷ ಇರ್ತಾನ ತಾಳ ಇರ್ಲಿ ನೋಡು, ನೀ ಏನು ಸಾಧನೆ ಮಾಡ್ತಾಳ. ಏನ ನೀನಟ್ ಬೆಂಬಲಾಗಿ ನಿಂದ್ರು, ನಾನಟ್ ನನ್ನ ಮಗಳು ಬೆಂಬಲಾಗಿ ನಿಂದಿರ್ತಾನೆ. ಯಾವಾರ ಏನಾರ ತಿರುಗಿ ಬರಾಕತ್ತಂದ್ರೆ ಚಪ್ ಚಪ್ಪಲ್ಲೇ ಹೊಡಿತಾನೆ ಅಣ್ಣ. ನಾನು ನೋಡಾಕ ಇಷ್ಟು ಸಂಭಾಯ್ತದನಿ, ತಿರುಗಿ ಬಿದ್ನಿ ಅಂದ್ರೆ ರಾಕ್ಷಸಿ ಅಕ್ಕನ ಒಂದು ಹೆಣ್ಣು ಅನ್ನೋದು ಮಹಾಕಾಳಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇನ್ನತನಾದ್ರು. ನಾನು ಅದಕ್ಕೆ ಸುಮ್ಮನೆ ಇರ್ತೀನಿ ಅಣ್ಣ. ನೋಡೋಣ ಇರ್, ನನಗೂ ಮನಸ್ಸಿಗೆ ಯಾಕೋ ಬೇಜಾರಾತ. ಇವತ್ತು ಸಂಜೆ ತನಕ ಇರಣ್ಣ, ಮತ್ತು ಸಂಜೆ ಊಟ ಗೀಟ ಮಾಡ್ಕೊಂಡು ಮತ್ತೊಮ್ಮೆ ಹೋಗ್ಬಿಡಂತೆ. ಸಾಕಾನೂ ಇಲ್ಲ ಅನ್ನತ್ತರಿ ವೈನಿ. ಆಯಿತು, ನನಗೆ ಯಾಕೋ ಭಾಳ ಮನಸ್ಸಿಗೆ ಬೇಜಾರಾತ, ಪಲ್ಯ ಕೂತೇನೆ ನೋಡ್ತೀನಿ. ಈ ಹುಡುಗ ಬ್ಯಾಡ ಅಂತ ಹೇಳ್ಬಿಡಣ, ನಮಗೂ ಬೇಡ. ಅನುಮಾನ ಇತ್ತಂದ್ರೆ ನನ್ನ ಮಗಳ ಮೇಲೆ ಅನುಮಾನ ಪಡುವಂಥ ಹುಡುಗ ನನಗೆ ಜಲಂದಾಗ ಕಣ್ಣೆತ್ತಿ ನೋಡೋಕ್ಕಾಗೋದಿಲ್ಲ ಅದಕ್ಕೆ.
ಆತಾತು, ನೀ ಹೇಳ್ದಂಗೆ ಆಗಲಿ ತಂಗಿ, ಅಷ್ಟೇ ಮಾಡೋಣ.